84 ಲಕ್ಷ
ರಾಶಿಗಳಿಗೆ ಅನ್ನ ಮತ್ತು ನೀರವನ್ನ ಹಾಕಿ ಸಲುವಿರ್ತಕ್ಕಂಥ ನನ್ನಪ್ಪ ಪಂಚಮುಖದ ಪರಮೇಶ್ವರನ ಪಾದಕ್ಕೂ ಕೂಡ ಕೋಟಿ ಕೋಟಿ ನಮಸ್ಕಾರಗಳನ್ನು ಸಲ್ಲಿಸಿ ಯಾವ ಪಂಚಮುಖದ ಪರಮೇಶ್ವರನ ಮುಖವಾಗಿರ್ತಕ್ಕಂಥ ಸದೋಜಾತ ಮುಖದಿಂದ ಉದ್ಭವಿಸಿ ಬಂದಿರತಕ್ಕಂಥ ಯಾವ ಆಂಧ್ರ ಪ್ರದೇಶದ ಕೊಲ್ಲಿಪಾಕಿ ಪಟ್ಟಣದೊಳಗ ಸೋಮವಾರ ದಿವಸ ಸೋಮೇಶ್ವರ ಲಿಂಗದಲ್ಲಿ ಉದ್ಭವಿಸಿ ಬಂದಿರತಕ್ಕಂಥ ಯಾವ ನನ್ನಪ್ಪ ಹಾಲು ಮತಕ್ಕೆ ಮೂಲ ಗುರು ಜಗದಾದಿ ಜಗದ್ಗುರು ಎನಿಸಿಕೊಂಡಿರ್ತಕ್ಕಂಥ ರೇವಣ ಸಿದ್ದೇಶ್ವರ ಪಾದಕ್ಕೂ ಕೂಡ ಕೋಟಿ ಕೋಟಿ ನಮಸ್ಕಾರಗಳನ್ನು ಸಲ್ಲಿಸಿ ಯಾವ ರೇವಣ ಸಿದ್ದೇಶ್ವರ ಆತ್ಮೀಯ ಶಿಷ್ಯನಾಗಿರ್ತಕ್ಕಂಥ
ಹೌದು. ಯಾರಿಪ್ಪ ನನ್ನಪ್ಪ? ಸಲ್ಲಿಸುತ್ತ. ಇವ್ರ್ಯಾರಿಪ್ಪ? ಹೌದು. ಯಾರಿಪ್ಪ? ಇವ್ರ್ಯಾರಿಪ್ಪ? ಸಲ್ಲಿಸುತ್ತ. ಯಾರಿಪ್ಪ ನನ್ನಪ್ಪ?
ಪರಮದೇವರ ಪುತ್ರ ಸೂರಮ್ಮ ದೇವಿಯ ಸುತ್ತ ಕಳವಿ ನಾರಾಯಣ ಗೌಡನ ಅಳಿಯ ಕನ್ಯಾ ಕಾಮರತಿಯ ಹಿರಿಯನಾಗಿರ್ತಕ್ಕಂಥ ಅಕ್ಕ ಮಾಯಕ್ಕನ ತಮ್ಮನಾಗಿರ್ತಕ್ಕಂಥ ಯಾವ ಇದೇ ಬೆಳಗಾವ ಜಿಲ್ಲಾ ಹುಕ್ಕೇರಿ ತಾಲೂಕಿನ ಗೋಡಗೇರಿ ಗುಡ್ಡದೊಳಗ ಹಗಲು 12 ವರ್ಷ, ಇರುಳು 12 ವರ್ಷ, 24 ವರ್ಷಗಳ ಕಾಲ ತಪಸ್ಸನ್ನು ಗೈದು ಸವಿಲಾರ್ದಂತಹ ಶಿಷ್ಯನ ಪಡೆದಿರ್ತಕ್ಕಂಥ ಯಾವ ಶಿರಾಡೋಣ ಮಟ್ಟದೊಳಗ ಎಂಬಾಗಿ ನೆಲೆಸಿರ್ತಕ್ಕಂಥ ನನ್ನಪ್ಪ ಗುರು ಬೀರಲಿಂಗನ ಪಾದಕ್ಕೂ ಕೂಡ ಕೋಟಿ ಕೋಟಿ ನಮಸ್ಕಾರಗಳನ್ನು ಸಲ್ಲಿಸಿ ಯಾವ ಬೀರಲಿಂಗೇಶ್ವರ ಆತ್ಮೀಯ ಶಿಷ್ಯನಾಗಿರ್ತಕ್ಕಂಥ ತಂದೆ ತುಕ್ಕಪ್ಪರಾಯ ತಾಯಿ ಅಮೃತಬಾಯಿಯ ಪುಣ್ಯ ಉದರದಲ್ಲಿ ಜನಿಸಿ ಬಂದು ಬಾರಾಮತಿಗೆ ಬಂಟ ನೆನೆಸಿ ಹುಲ ಜಂತಿಗೆ ಹುಲಿ ಎನಿಸಿ ಕೆಟ್ಟ ಕಲಿಯುಗದೊಳಗೆ ಕಲ್ಲಿನ ಗುಡಿ ಕಟ್ಟಿ ಬಂಗಾರದ ಕಳಸವನ್ನ ಇಟ್ಟುಕೊಂಡು ಸಾಕ್ಷಾತ್ ಶಿವ ಪಾರ್ವತಿಯರಿಂದ ವರ್ಷಕ್ಕೊಮ್ಮೆ ಮುಂಡಾಸ ಪದವಿಯನ್ನು ಪಡೆದಿರ್ತಕ್ಕಂಥ ಹುಲಜಂತಿಯ ಮಠದೊಳಗ ಎಂಪಾಗಿ ನೆಲೆಸಿರ್ತಕ್ಕಂಥ ನನ್ನಪ್ಪ ಮುತ್ಯ ಮಾಳಿಂಗರಾಯನ ಪಾದಕ್ಕೂ ಕೂಡ ಕೋಟಿ ಕೋಟಿ ನಮಸ್ಕಾರಗಳನ್ನು ಸಲ್ಲಿಸಿ ಯಾವ ಆರಾಧ್ಯ ದೇವರಾಗಿರ್ತಕ್ಕಂಥ ನನ್ನ ಮನೆ ದೇವರಾಗಿರ್ತಕ್ಕಂಥ ಯಾವ ಬೆಳಗಾವ ಜಿಲ್ಲಾ ರಾಯಬಾಗ ತಾಲೂಕಿನ ಕಂಕನವಾಡಿ ಮಠದೊಳಗ ಎಂಬಾಗಿ ನೆಲೆಸಿರ್ತಕ್ಕಂಥ ನನ್ನಪ್ಪ ಹಾಲ ಸಿದ್ದನ ಪಾದಕ್ಕೂ ಕೂಡ ಕೋಟಿ ಕೋಟಿ ನಮಸ್ಕಾರಗಳನ್ನ ಸಲ್ಲಿಸಿ ಯಾವ ಆರಾಧ್ಯ ದೇವಿಯಾಗಿರ್ತಕ್ಕಂಥ ನನ್ನ ಮನೆ ತಾಯಿಯಾಗಿರ್ತಕ್ಕಂಥ ಯಾವ ಬೆಳಗಾವ ಜಿಲ್ಲಾ ರಾಯಬಾಗ ತಾಲೂಕಿನ ಚಂಚಲಿಯ ಮಠದೊಳಗ ಎಂಬಾಗಿ ನೆಲೆಸಿರ್ತಕ್ಕಂಥ ಅಕ್ಕ ಮಾಯಕ್ಕನ ಪಾದಕ್ಕೂ ಕೂಡ ಕೋಟಿ ಕೋಟಿ ನಮಸ್ಕಾರಗಳನ್ನು ಸಲ್ಲಿಸಿ ಯಾವ ಕಾರ್ಯಕ್ಕೆ ಕಾರಣೀಭೂತರಾಗಿರ್ತಕ್ಕಂಥವ್ರು ಯಾವ ಬೆಳಗಾವ ಜಿಲ್ಲಾ ಗೋಕಾಕ ತಾಲೂಕಿನ Shingalapura ಬಂಗ್ಲೆದೊಳಗ ಇವತ್ತಿನ ದಿವಸ ಬೆರ್ನಗಡ್ಡಿಯವರ ಮನೆತನದವರು ಕೂಡಿಕೊಂಡ ಹಬ್ಬವನ್ನ ನಿಮಿಷಾರ ಪರಸುವನ್ನ ಇಲ್ಲಿ ಬಂದ ಕೂಡಿರ್ತಕ್ಕಂಥ ಎಲ್ಲಾ ದೇವಾನು ದೇವತೆಗಳ ಪಲ್ಲಕ್ಕಿ ಕೂಡ ಪಲ್ಲಕ್ಕಿ ಒಳಗ ಆಸನರಾಗಿರ್ತಕ್ಕಂಥ ಎಲ್ಲಾ ದೇವಾನು ದೇವತೆಗಳು ಕೂಡ ಇವತ್ತು ನನ್ನ ಪರವಾಗಿ ನನ್ನ ಮ್ಯಾಲಿನ ಪರವಾಗಿ ಕೋಟಿ ಕೋಟಿ ನಮಸ್ಕಾರಗಳನ್ನ ಸಲ್ಲಿಸಿ ಇವತ್ತಿನ ದಿವಸ ಹಬ್ಬ ಅಷ್ಟೇ ಆಗೋದು ಬೇಡ, ಬೆಳ್ಳ ಬೆಳತನಕ ಜಾಗರಣೆ ಆಗಬೇಕಂತ ತಿಳ್ಕೊಂಡು ಎರಡು ಸುಪ್ರಸಿದ್ಧವಾಗಿರ್ತಕ್ಕಂಥ ಡೊಳ್ಳಿನ ಸಂಘಗಳನ್ನ ತಮ್ಮ ಊರಿಗೆ ಬರಮಾಡಿಕೊಂಡಾರ ಪರಸುವನ್ನ.
ಹೌದು. ಯಾರಿಪ್ಪ ನನ್ನಪ್ಪ? ಹೌದು. ಹೌದ್. ಮಾಡಿ ಯಾರಿಪ್ಪ ನನ್ನಪ್ಪ? ಇವ್ರು ಯಾರಿಪ್ಪ? ಸಲ್ಲಿಸುತ್ತ. ಯಾರಿಪ್ಪ? ಹೌದು. ಇಟ್ಟು ಯಾರಿಪ್ಪ ನನ್ನಪ್ಪ? ಹೌದು. ಸಲ್ಲಿಸುತ್ತ. ಯಾರಿಪ್ಪ? ಹೌದು. ಯಾರಿಪ್ಪ ನನ್ನಪ್ಪ? ಸಲ್ಲಿಸುತ್ತ. ಯಾರಿಪ್ಪ ನನ್ನವ್ವ? ಹೌದು. ಇವ್ರು ಯಾರಪ್ಪ? ಸಲ್ಲಿಸುತ್ತ. ಹಾ ಹಾ. ಹೌದು. ಏನ್ ಮಾಡ್ಯಾರಪ್ಪ? ಹೌದ್. ಹಾ ಹಾ. ಹೌದ್. ಹೌದ್. ಸಲ್ಲಿಸುತ್ತ. ಹಾ ಹಾ. ಏನ್ ಮಾಡ್ಯಾರಪ್ಪ? ಅವ್ ಯಾವ್ಯಾವ ಬಂದಾವಪ್ಪ? ಯಾವ ತಾಲೂಕ್, ಯಾವ ಜಿಲ್ಲಾ, ಯಾವ ಊರ್ ಬಿಟ್ಟು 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 ಊರಿಗೆ ಬಂದಾವ ಆಚೆ ಬಿಚ್ಚಿ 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 ಹೇಳ್ರಿಪ್ಪ.
ಹೌದಲ್ಲ?
ಹಾ.
ಯಾವ ಬಾಗಲಕೋಟೆ ಜಿಲ್ಲಾ ಜಮಖಂಡಿ ತಾಲೂಕಿನ ದುರ್ಗಾದೇವಿ ಡೊಳ್ಳಿನ ಗಾಯನ ಸಂಘ ಸಾಕಿನ ಗೋಲಬಾವಿ ಗ್ರಾಮದಿಂದ ಹೆಣ್ಣು ಹೆಚ್ಚು ಮಾಡ್ಕೊಂಡು ಹೋಗ್ಲಾಕ ನಮ್ಮ ಸರ್ಜೋಡ ಕಲಾವಂತರು ಬಂದಾರ.
ಹೌದ್. ಆಹಾ. ಹೌದು. ಹಾ. ಬಂದಾರಿ ಬಂದಾರಿಯಪ್ಪ.
ಅವ್ರ ಸಂಗಾಟ ಒಂದು ಚಿಕ್ಕ ಮ್ಯಾಳ ಕುಡಿಸ್ಯಾರ ಪರಸುವನ್ನ.
ಯಾವ್ದು ಕುಡಿಸ್ಯಾರ ಪದ್ಯಾನಿ ಬಾಲಕರ ಸಣ್ಣ ಸಂಘ?
ಯಾವ ಬೆಳಗಾವ ಜಿಲ್ಲಾ ಹುಕ್ಕೇರಿ ತಾಲೂಕಿನ ರಾಮಲಿಂಗೇಶ್ವರ ಡೊಳ್ಳಿನ ಗಾಯನ ಸಂಘ ಸಾಕಿನ ಸುಲ್ತಾನ್ಪುರ ಗ್ರಾಮದಿಂದ ನಾವಾದ್ರೂ ಕೂಡ ಬಂದದ್ದಾಗ್ಯದ.
ಹೌದು. ಹಾ. ಬಂದದ್ರಿಯಪ್ಪ.
ಜ್ಞಾನಿಗಳಾಗಿರ್ತಕ್ಕಂಥವ್ರು ಮಾತಿನೊಳಗೊಂದು ಮಾತು ಹೇಳಿದ್ರು.
ಏನಂತ ಹೇಳ್ಯಾರಿಪ್ಪ ಮಾತ?
ಜಗತ್ತಿನೊಳಗ ಎಲ್ಲಾ ಬಲ್ಲವರಿಲ್ಲ, ಬಲ್ಲವರಿದ್ರು ಬಾಳಿಲ್ಲ, ಬಲವಿದ್ರು ಬಲವಿಲ್ಲ, ಸಾಹಿತ್ಯ ಸರ್ವರಿಗೆ ಒಲದಿಲ್ಲ, ಸರ್ವಜ್ಞ ಅಂತ ಹೇಳಿದ್ರು.
ಹಾ. ಇದೇ ಮಾತು ಯಾಕೆ ಹೇಳ್ಯಾರಪ್ಪ?
ಜಗತ್ತಿನೊಳಗ 18 ಪುರಾಣ, 4 ವೇದ, 6 ಶಾಸ್ತ್ರ, 108 ಉಪನಿಷತ್ತುಗಳನ್ನ ಭೂಮಿ ಮ್ಯಾಲೆ ಯಾರು ಓದಿಕೊಂಡವರಿಲ್ಲ.
ಹೌದು. ಇಲ್ಲ.
ಓದಿಕೊಂಡವರು ಇದ್ರು ಕೂಡ ಈ ಭೂಮಿ ಮೇಲೆ ಇರ್ಲಿಕ್ಕೆ ಜಾಗವಿಲ್ಲ, ಜಾಗವಿಲ್ಲ ಅಂತ ಹೇಳ್ರು.
ಹೇಳ್ರಿಪ್ಪ ಮಾತ.
ಅದಕ್ಕೆ ಸರಜೋಡಿ ಕಲಾವಂತರ ಹಂಗ 18 ಪುರಾಣಗಳನ್ನ ಒಂದು ಸಾಲು ಬಿಡಲ್ದೆ, ಒಂದು ಅಕ್ಷರ ಬಿಡಲ್ದ, ಒಂದು ಫುಲ್ ಪಾಯಿಂಟ್ ಬಿಡಲ್ದ, ಒಂದು ಕಾಮ ಬಿಡಲ್ದ ಓದ್ಕೊಂಡವ್ರು ನಾವೇನು ಅಲ್ಲ.
ಹಾ. ಹೌದು. ಅಲ್ರಿಪ್ಪ, ಹದಿನೈದು ಬಾಲಕರ ಸಣ್ಣ ಸಂಘ.
ಅದಕ್ಕೆ ಹಾಡವನ್ನ ಕೇಳಬೇಕಂತೇಳಿ ಬಹಳ ಆತುರತೆಯಿಂದ ಬಂದ ಕೂಡಿರ್ತಕ್ಕಂಥ ಎಲ್ಲಾ ನನ್ನ ತಾಯಿ ತಂದೆಗಾತು, ಗುರು ಹಿರಿಯರಿಗಾತು, ಅಕ್ಕ ತಂಗಿಯರಿಗಾತು, ಅಣ್ಣ ತಮ್ಮಂದಿರಿಗಾಯ್ತು, ಪರ ಊರಿಂದ ಬಂದಿರತಕ್ಕಂಥ ಕಲಾಭಿಮಾನಿಗಳಿಗಾಯ್ತು, ಕಲಾ ರಸಿಕರಿಗಾಯ್ತು, ಇವತ್ತು ನನ್ನ ಪರವಾಗಿ ನನ್ನ ಮ್ಯಾಳಿನ ಪರವಾಗಿ ಕೋಟಿ ಕೋಟಿ ನಮಸ್ಕಾರಗಳನ್ನು ಸಲ್ಲಿಸಿ ಸರಜೋಡಿ ಹಾಡುವಂತ ಒಂದು ದೊಡ್ಡ ಕಲಾವಂತರಿಗೂ ಕೂಡ, ಒಂದು ದೊಡ್ಡ ಗುರುವಿನ ಶಿಷ್ಯ ಮಕ್ಕಳಿಗೂ ಕೂಡ ಇವತ್ತು ನನ್ನ ಪರವಾಗಿ ನನ್ನ ಮ್ಯಾಳಿನ ಪರವಾಗಿ ಕೋಟಿ ಕೋಟಿ ನಮಸ್ಕಾರಗಳನ್ನು ಸಲ್ಲಿಸಿ ಇವತ್ತಿನ ದಿವಸ ಬೆರ್ನಗಡ್ಡೆಯವರ ಮನೆತನದೊಳಗ ಹಬ್ಬ ಹಾಕ್ಯಾರಪ್ಪ ಅಂತಂದ್ರ ಇವತ್ತ ಹಾಡ್ಕಿ ಆಗ್ತಾವ ಅಂತಕ್ಕಂಥದ ಹೆಂಗ ಆಗ್ತಾವ ಅನ್ನೋದು ಇಲ್ಲಿ ಕೂಡಿರ್ತಕ್ಕಂಥ ದೈವ ಕಟ್ಟೆ ಕೂಣ ಆಗಬಾರ್ದು.
ಯಾರಪ್ಪ? ಹಾ ಹಾ. ನನ್ನ ಚಿಯ್ಯಾಣ ಬೆಳಗು ಆತು. ಹಾ. ಹೇಳುತ್ತ ಹಾ ಹಾ. ಹೌದ್. ಸಲ್ಲಿಸುತ್ತ ಹಾ. ಹಾಕ್ಯಾರಪ್ಪ. ಹಾ. ಹೌದು.
ಹಳ್ಳಿದಿಂದ ದಿಲ್ಲಿ ತನಕ ಮುಂಜಾನೆ ಆಯ್ತಪ್ಪ ಅಂತಂದ್ರ ಇಲ್ಲಿ ಯಾವ ಮೇಳದವ್ರು ಏನ್ ಹಾಡ್ಯಾರ, ಏನ್ ಮಾತಾಡ್ಯಾರ, ಇವತ್ತು ಈ ಗ್ರಾಮದವ್ರು ಹೆಂಗ ನಮ್ಮ ಸಂಗಾಟ ನಡ್ಕೊಂಡಾರ ಅಂತಕ್ಕಂಥದ.
ಹಾ ಹಾ. ಹೌದು. ಹಾ. ಹೆಂಗ ಜಿಗಿದಾಡ್ಯಾರ?
ಹೌದಲ್ಲ?
ಹಾ.
ಇಲ್ಲಿದಿಂದ ಹಿಡ್ಕೊಂಡು ಮುಂಜಾನೆ ಹೊತ್ತು ಏರ್ಗುಡ್ದ ಜಗತ್ತಿನಾದ್ಯಂತ ಪರಿಚಯ ಮಾಡಿಕೊಡ್ಲಾಕ ಒಬ್ಬ ಯೂಟ್ಯೂಬದ ಕಿಂಗ್ ಅನಿಸಿಕೊಂಡಿರ್ತಕ್ಕಂಥ ಯಾವ ನಮ್ಮ ಬೆಳಗಾವಿ ಜಿಲ್ಲಾ ಗೋಕಾಕ ತಾಲೂಕಿನ ಗೋಕಾಕ ಪಟ್ಟಣದ ನಮ್ಮ ಬೀರಪ್ಪಣ್ಣ ಗುಡುಗುಡಿ ಅವರು ಕೂಡ
ಹೌದ್. ಹಾ. ಯಾರು ಬಂದಾರಪ್ಪ? ಹೌದು. ಗುಡುಗುಡಿ ಮಾವರಿ. ಹಾ.
ಇವತ್ತಿನ ದಿವಸ ಏನಪ್ಪಾ ಅಂದ್ರೆ ಯೂಟ್ಯೂಬ್ ಅವರಾಗಿ ಬಂದಾರ.
ಹಾ.
ಆ ಅಣ್ಣಾಗ ಕೂಡ ನನ್ನ ಪರವಾಗಿ ನನ್ನ ಮ್ಯಾಣ ಪರವಾಗಿ ಕೋಟಿ ಕೋಟಿ ನಮಸ್ಕಾರಗಳನ್ನು ಸಲ್ಲಿಸಿ.
ನಮ್ದೊಂದು ನಮಸ್ಕಾರನ ಹೇಳಿ.
ಯಾಕಂತ ಕೇಳಿದ್ರ ನಮ್ಮಂತ ಕಲಾವಿದರು ಬೆಳಿಬೇಕಾದ್ರ ಇಂಥ ಯೂಟ್ಯೂಬರ್ ಇದ್ದಾಗನೇ ನಮ್ಮ ಕಲಾವಿದರಾಗಿರ್ತಕ್ಕಂಥವ್ರು ಜಗತ್ತಿನ್ಯಾಗ ಒಂದು ದಿವಸ ಬೋರ್ಡ ನಿಶಾನೆ ಬಿಚ್ಚಲಾರದೆ ದಿನ ಪ್ರತಿ ಕಾರ್ಯಕ್ರಮ ಮಾಡ್ಲಕತ್ತೀವಿ.
ಏನಪ್ಪ? ಹಾ. ಹೌದ್. ಹೌದು ಯಪ್ಪ, ಅವ್ರದ ಪುಣ್ಯ ಅಲ್ಲ.
ಹೌದಲ್ಲ?
ಹಾ.
ಯಾಕಂತ ಕೇಳಿದ್ರೆ ಎಂಥ ಮ್ಯಾಳ ಎಲ್ಲೈತಪ್ಪ ಹೆಂಗೈತೆ ಅಂತ ಕೇಳಿದ್ರೆ ಎಲ್ಲರೂ ನೋಡಕ್ ಬರಂಗಿಲ್ಲ.
ಹೌದು.
ಬರೀ ಯೂಟ್ಯೂಬ್ದಾಗ ಹೊಡೆದ್ರ ಸಾಕ.
ಹಾ.
ಏನಂತೇಳಿ
ರಾಮಲಿಂಗೇಶ್ವರ ಡೊಳ್ಳಿನ ಗಾಯನ ಸಂಘ ಸುಲ್ತಾನ್ಪುರ್ ಬಡದ್ರು ಬತ್ತ ನೋಡ.
ಹೌದಲ್ಲ? ಅದಕ್ಕಾಗಿ ಅಂತ ಅಣ್ಣನ ಇವತ್ತು ಕೂಡ ಅಣ್ಣರಿಗೂ ಕೂಡ ಮತ್ತೊಮ್ಮೆ ಇನ್ನೊಮ್ಮೆ ಕೋಟಿ ಕೋಟಿ ನಮಸ್ಕಾರಗಳನ್ನು ಸಲ್ಲಿಸಿ ಸಭಾ ಇವತ್ತು ಬಹಳ ಚಂದ ಬಂದು ಕುಡಿದ ಪರಸೋನ ನೋಡ, ತಾಯಿ ಬಳಗು ಅಷ್ಟೇ ಕುಡಿದ, ತಂದೆ ಬಳಗು ಅಷ್ಟೇ ಕುಡಿದ.
ಹಾ. ಹಾ. ಹೌದು. ಕುಡಿಯಪ್ಪ. ಹಾ.
ಇವತ್ತಿನ ದಿವಸ
ನೋಡಪ್ಪ, ನಮ್ಮ ಅವ್ವನ ಬಳಿ ಹೆಂಗ್ ಕೂಡೈತಿ. ಹೇಮರೆಡ್ಡಿ ಮಲ್ಲಮ್ಮ ಕಿತ್ತೂರಾಣಿ ಚೆನ್ನಮ್ಮ ಒಣಗಿ ಒಬ್ಬ ಕೂತಂಗ ಐತಿ ನಮ್ಮ ಅವ್ವ.
ಕುದುರೆ ಮೇಲೆ ಹೋಗುತ್ತನೆ ಹಾಕೊಂಡ್ ಅಳಗಪ್ಕೊಂಡು ಕಣ್ಣ ತೋಳ್ ಬೀಳ್ಬೇಕಪ್ಪ.
ಈ ಚಸ್ಮಾ.
ಹಾ.
ಹೌದಿಲ್ಲ?
ಹೌದು.
ಅದಕ್ಕೆ ಪರಸೋಣ ಯಾಕದ ಕೇಳಿದ್ರ, ಇವತ್ತಿನ ದಿವಸ ಹಾಡಿಕೆ ಮಾಡಿದ್ರೆ ಹೆಂಗ ಮಾಡ್ಬೇಕಪ್ಪ ಅಂತ ಕೇಳಿದ್ರ, ಹಾಡಿಗೆ ಹಾಡು ಬಡದಾಡ್ಬೇಕ, ಮಾತಿಗೆ ಮಾತು ಬಡದಾಡ್ಬೇಕ, ಪುರಾಣಕ್ಕೆ ಪುರಾಣ ಬಡದಾಡ್ಬೇಕ, ವಿಷಯಕ್ಕೆ ವಿಷಯ ಬಡದಾಡಿರ್ಬೇಕ.
ಏನಪ್ಪ? ಹಾ. ಹೆಂಗಾಗಿರ್ಬೇಕಪ್ಪ? ಹೌದು.
ಖರೆ ಒಟ್ಟ ಗೋಲಮಾಮಿ ರೇಖಾಗೂ ಟಚ್ ಆಗಿರಬಾರ್ದು, ಇತ್ತ ಕಡೆ ಸುಲ್ತಾನ್ಪುರ ಹುಡುಗಗೂ ಟಚ್ ಆಗಿರಬಾರ್ದು.
ಹಾ. ಹೌದು.
ಹೌದಲ್ಲ?
ಹಾ.
ಕೂಡಿರ್ತಕ್ಕಂತ ಹೆಣ್ಮಕ್ಳ ಬಳಗಕ್ಕೂ ಪೆಟ್ಟಾಗಿರಬಾರ್ದು, ಕೂಡಿರ್ತಕ್ಕಂತ ಗಂಡ ಮಕ್ಕಳ ಬಳಗಕ್ಕೂ ಹೊಟ್ಟೆ ಪೆಟ್ಟಾಗಿರಬಾರ್ದು.
ಹಾ. ಆಗಿರ್ಬಾರ್ದಪ್ಪ.
ಇವತ್ತಿನ ದಿವಸ ಕೃತ ತ್ರೇತ ದ್ವಾಪರ ಕಲಿಯುಗ ಅಂತಕ್ಕಂಥ ನಾಲ್ಕು ಯುಗದೊಳಗ ನಮ್ಮಪ್ಪ ಆಗಿರ್ತಕ್ಕಂಥ ಪರಮಾತ್ಮ ಬ್ರಹ್ಮ ವಿಷ್ಣು ರುದ್ರ ಇಂದ್ರ ಸೂರ್ಯ ಚಂದ್ರ ಆಗಿರ್ತಕ್ಕಂಥವ್ರು ಕೃತ ಯುಗದೊಳಗೆ ಏನ್ ಮಾಡ್ಯಾರ, ದ್ವಾಪರ ಯುಗದೊಳಗೆ ಏನ್ ಮಾಡ್ಯಾರ, ತ್ರೇತಾ ಯುಗದೊಳಗೆ ಏನ್ ಮಾಡ್ಯಾರ, ಈಗ ಸದ್ಯಕ್ಕೆ ಅವ್ರು ಮಾಡಿರ್ತಕ್ಕಂಥ ಲೀಲ, ಅವ್ರು ಮಾಡಿರ್ತಕ್ಕಂಥ ಪವಾಡ ಏನು ಉಳ್ಕೊಂಡೈತಿ ಹೇಳಕ ನಾವಾದ್ರೂ ಕೂಡ ಬಂದಿದ್ದಾಗ್ಯದ.
ಹಾ. ಹಾ. ಹೌದು. ಹಾ ಹಾ. ಹೌದ್. ಬಂದದ್ರಪ್ಪ.
ಲಕ್ಷ್ಮಿ, ಪಾರ್ವತಿ, ಸರಸ್ವತಿ ದೇವಿ, ದುರ್ಗಾದೇವಿ,
ದ್ಯಾಮವ್ವ ಕಂಟೆವ, ಹಾ.
ಕರಿಯವ್ವ, ಅವ್ರ ಗೋಲಮಾಮಿ ರೇಖವ್ವ, ಅವ್ರ ಹೆಣ್ಮಕ್ಳು ಏನ್ ಮಾಡ್ಯಾರ ಅಂತಕ್ಕಂಥದ ಸರಜೋಡಿ ಕಲಾವಂತರ ಹೇಳಕ ಬಂದಾರ ಪರಸೋನ.
ಆಹಾ. ಹೌದು. ಸೈಕಲ್ ತುಳಿತಾರೆ ಏನು ಒಳಗಡೆ ಹಾಕ್ಯವ್ರ ಸಾಕು ಬಿದ್ರು ಬಿಡುದಿಲ್ಲ. ತುಳಿದ ತುಳಿದ ಎಣ್ಣೆ ಹಾಕುದ ತುಳಿದ.
ಹೌದಲ್ಲ?
ಹಾ.
ಅದಕ್ಕಾಗಿ ಯಾಕಪ್ಪ ಅಂತಂದ್ರೆ ಗಂಡ ಹೆಂಡ್ತಿರ ವಾಕ್ವಾದ ಅಂದ್ರೆ ಗಂಧ ತೀಡ್ದಂಗ ಆಗಿರ್ಬೇಕು.
ಹೌದು. ಹಾ.
ಆದ್ರ ಕಾರು ಕಲ್ನಾಗ ಮೆಣಸಿನಕಾಯಿ ಹಾಕಿ ಹರಿದಂಗ ಆಗಿರ್ಬಾರ್ದು.
ಅರ್ಧಂಗ ಆಗಬಾರ್ದ.
ಹಾ, ಹೌದಲ್ಲ?
ಹಾ. ಹೌದು.
ಅದಕ್ಕೆ ಇವತ್ತಿನ ದಿವಸ ಹೆಣ್ಣು ಮಕ್ಕಳ ಹುಟ್ಟಿ ಬಂದ ಬಳಿಕ ಹೆಂಗಿರ್ಬೇಕು ಅನ್ನತಕ್ಕಂಥದ್ದು ಎರಡೇ ಎರಡು ನೋಡಿ ಸತ್ಯ ಸುಂದರವನ್ನ ಹಾಡಿ ಸರಜೋಡಿ ಹಾಡುವಂತ ಕಲಾವಿದರಿ ಪಾಳಿ ಕೊಡನು.
ಹೌದು. ಹೌದು. ಹಾಡಿ ದೊಡ್ಡ ಮೇಲೆ ಕೊಟ್ಟು.